ರಂಜಕ ಭಾಳ ಮುಖ್ಯ ಇರ್ತೈತಿ. ರಂಜಕ ಅಂದ್ರೆ ರಾಸಾಯನಿಕ ರಂಜಕ ತಂದು ವಿಚಾರ ಮಾಡಬೇಡ್ರಿ. ಒಟ್ಟು ಟೋಟಲ್ದಾಗ ರಂಜಕ ಆರ್ಗ್ಯಾನಿಕ್ ಅಂದ್ರೆ ಇರಲಿ, ಒಟ್ಟು ಭೂಮಿ ಅದೊಂದು ಪೋಷಕಾಂಶ ಅದ ರಂಜಕ. ರಂಜಕ ತಯಾರಾಗ್ಬೇಕಾರೆ, ಭೂಮಿ ಒಳಗೆ ತಯಾರಾಗ್ಬೇಕಾರೆ ಇಡೀ ಭೂಮಿ ಮೇಗಿಂದು ಏನು ಈ ಭೂಮಿ ಫಾರ್ಮ್ ಆದಾಗ ಏನೈತಿರಲ್ಲ ಅಲ್ಲಿದಿಂದನೂ ಅದು ರಂಜಕ ಆಲ್ರೆಡಿ ಇದು ಜೈವಿಕ ಒಳಗೆ ಇಲ್ಲ. ಅದು ಆಲ್ಮೋಸ್ಟ್ ಎಲ್ಲಿ ಜೈವಿಕದಾಗ ಜರ ಜರ ಐತಿ. ಒಂದು 100 ಒಳಗೆ ಐತಿ ಒಂದು 5% 10% ಇರ್ಬೋದು. ಇನ್ನು ಉಳಿದೆಲ್ಲ ಏನೈತಿ ಇದು ಒಂದು ನಿರವಯವದಿಂದ ಅಂತಾರಲ್ಲ ಆ ಟೈಪ್ ಇದ್ರಾಗ ಅಂತಿರ್ಲಿ ವಸ್ತು ಐತಿ. ಒಂಥರ ಕಲ್ಲು ಕಲ್ಲು ಇದ್ದಂಗೆ ಅದು ರಂಜಕ ಅಂದ್ರೆ. ಕಲ್ಲು ಯಾವ್ದ್ರಿಂದ ತಯಾರಾಕೈತಿ ಅಂದ್ರೆ ಎಲ್ಲ ಪ್ರತಿಯೊಂದು ಭೂಮಿ ಮೇಗಿಂದ ಸುಟ್ಟ ಮಾಡಿ ಕರಕಲಾಗಿ ಏನು ಲಾಸ್ಟಿಗೆ ಬಂದು ಬಿದ್ದೈತಿರಲ್ಲ ಇಂದಿಷ್ಟ ಅದ ರಂಜಕ ರೀ. ಹಿಂಗೇನೈತಿರಲ್ಲ ರಂಜಕ ಒಂದು ಇದು ಒಂದು ಸಸ್ಯ ಬೆಳವಣಿಗೆಗೆ ಏನೈತಿ ಭಾಳ ಮುಖ್ಯ ಇರ್ತೈತಿ. ಒಂದನೇದು ಹೇಳ್ಬೇಕಂದ್ರೆ ಈ ತಳದಾಗ ಏನೈತಿರಲ್ಲ ನಾವು ಭೂಮಿದಿಂದ ನಾವು ಏನು ಮಾಡ್ತೀವಿ ಈಗ ಫಸ್ಟಿಗೆ ನಾವು ಕಬ್ಬ ನಾಟಿ ಮಾಡೋತ್ನಾಗ ಈ ರಂಜಕ ಜಾಸ್ತಿ ಹಾಕ್ತಿರ್ತೀವಿ, ಎಲ್ಲರೂ ಹಾಕತ್ತಿರ್ತೀವಿ ಅದನ್ನು. ರಂಜಕ ಹಾಕೋದು ಹೊತ್ನ್ಯಾಗ ನಮ್ಗೆ ವಿಚಾರ ಇರ್ಬೇಕು. ಹೆಂಗಿರ್ತಂದ್ರೆ ರಂಜಕ ಒಂದು ರಿಲೀಸ್ ಆಗ್ಬೇಕಾರೆ ಭೂಮಿ ಒಳಗೆ ಏನೈತಿ ಅಗದಿ ಲೂಸ್ ಅಂದ್ರೆ ಈ ತಿಪ್ಪಿ ಟೈಪ್ ಇರ್ಬೇಕು, ಅಂದ್ರೆ ಅಷ್ಟೇ ರಿಲೀಸ್ ಆಗ್ತೈತಿ. ಈಗ ಏನಾಗ್ತೈತಿ, ನಾವು ಅದು ರಂಜಕ ಯಾವಾಗಲೂ ನಿಮಗೆ ಪೈಲೆ ಹೇಳಿಲ್ಲ ನಾ, ರಂಜಕ ಯಾವಾಗಲೂ ಕಲ್ಲಿನ ಗತಿನೇ ಇರೋದ್ರ ಅದು ಕಲ್ಲಿನ ಜೋಡಿ ಇದೊಂಥರ ಕಲ್ಲಿನ ಪುಡಿನ ಏನು ತಂದು ಒಗಿತಿರಲ್ಲ ರಂಜಕ ಮೇಲಿನ DAP ಅದೇ ಇದು ತಂದು ಒಗಿತಿರಲ್ಲ, ಅದು ಕಲ್ಲಿನ ಪುಡಿನ ಇದ್ದಂಗೆ ರೀ. ಅದು ಸಾವಯವ ವಸ್ತು ಜೋಡಿ ಏನೈತಿ ಜರ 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 ಅಂಟ್ಕೋಬೇಕದು. ಅಂಟ್ಕೊಂಡಾಗ ಆವಾಗ ಜರ ಜರ ಸಿಗ್ತೈತಿ. ರಂಜಕ ಕೆಲಸ ಏನು ಮಾಡ್ತೈತಿಪ್ಪ ಅಂತಂದ್ರೆ ಇದೇನು ಸಸ್ಯದ ಇದೊಂದು ನರ ತಿಳ್ಕೊರಿ, ನರ ಅಥವಾ ಎಲು ಅತಿರಲ್ಲ ಈ ಟೈಪ್ ಏನೈತಿ ಅದು ರೆಡಿ ಆಗೋದ್ರಿ. ಹಿಂಗಾಗಿ ಏನೈತಿರಲ್ಲ ಮುಂದೇನು ಈ ತಳದಾಗ ಸಸಿ ಬೆಳವಣಿಗೆ ಈ ತಳದಾಗ ಯಾಕೆ ಹಾಕ್ತಾರಂದ್ರೆ ಭೂಮಿದಿಂದ ಇನ್ನೂ ಅದಕ್ಕೆ ಭೂಮಿನ ತಾಯಿ ಅದಕ್ಕೆ ಫಸ್ಟಿಗೆ ಅಲ್ಲಿದನ ಅದಕ್ಕೆ ಹೋಗ್ಬೇಕು. ನೆಕ್ಸ್ಟ್ ಏನೈತಿ ಕಬ್ಬು ದೊಡ್ಡದಾದಂಗೆ ಆದಂಗೆ ಇಲ್ಲೇನು ನಾವು ಆಹಾರ ಕೊಟ್ಟಿರ್ತಿರ್ಲಿ, ಆದ್ರೆ ಅಲ್ಲೇ ಕರಗತ್ ಕರಗತ್ ಆಗಿ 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 ಅಲ್ಲೇ ಟಚ್ ಹಾಕೋ ಟಚ್ ಹಾಕೋ ಟಚ್ ಹಾಕೋತ ಹೋಗ್ತಿರ್ತೈತಿ. ತಳದಾಗ 4 ತಿಂಗಳು ಮೇನ್ ರಂಜಕ ಕೊಡೋದು ಅಲ್ಲೇ ಇರ್ತೈತಿ. ಅಂದ್ರೇನ ನೀವು ಎಷ್ಟು ಇದನ್ನ ದಡ ಬೆಳೆಸ್ತಿರ್ಲೆ ಅಷ್ಟು ಎಂತಿ ಕಬ್ಬು ದಷ್ಟ ಪುಷ್ಟ ಆಗ್ತೈತಿ, ಮೀ ಎಂತಿ ಹೆಲ್ದಿ ಆಗಿರ್ತೈತಿ, ಯಾವ ರೋಗ ಬರಂಗಿಲ್ಲ ಏನು ಬರಂಗಿಲ್ಲ. ಮತ್ತು ಇದೇನೈತಲ್ಲ ನೀವು ಜಾಸ್ತಿ ಏನು ಕೊಡ್ತಿರ್ತಿರಲ್ಲ ಕಬ್ಬು ಎತ್ತರ ಆಗಕ್ಕೆ ಇದೇ ಕಾರಣ ರಂಜಕದ. ನೋಡ್ರಿ ರಂಜಕ ಅಂದ್ರೆ ಈಗ ನೈಟ್ರೋಜನ್ ಏನು ಮಾಡ್ತೈತಿ ರೀ ಅದ್ರ ಮೇಲೆ, ಇದು ಬರೀ ಹಿಂಗೆ ಜಗ್ಗುದು, ಇದನ್ನು ತಳಗಿದ್ರನ ಜಗ್ಬೇಕಿರಲ್ಲ, ತೆಳಗಿರ್ಲಿಕ್ಕೆ ಅದೇನು ಮಾಡ್ತೈತಿ, ಕಟ್ ಮಾಡ್ಕೊಂಡು ಹೋಗಿಬಿಡ್ತೈತಿ ಅದು. ಅದು ಅಥವಾ ರೋಗನೇ ಸಿಕ್ಕೊಂಡ್ಬಿಡ್ತೈತಿ ರೀ ಅದು. ಹಿಂಗಾಗಿ ಏನೈತಿಲ್ಲ, ಮೊದ್ಲು ರಂಜಕ ಮೊದಲು ಐತಿ ಭಾಳ ಮೇನ್ ಇಂಪಾರ್ಟೆಂಟ್. ರಂಜಕ ನೀವು ಎಷ್ಟು ಜಾಸ್ತಿ ಹಾಕ್ತಿರಲ್ಲ ಅಷ್ಟು ದಡ ಏನೈತಿ ಎತ್ತರ ಆಗ್ತೈತಿ. ಕಬ್ಬು ನಮ್ದ್ಯಾಕೆ ಎತ್ತರ ಆಗವಲ್ದು ಹ್ಯಾಂಗೆ ಹಿಂಗೆ ಅಂತ ಏನು ವಿಚಾರ ಮಾಡ್ತಿರ್ತಿರಲ್ಲ, ಇದ ನೋಡ್ರಿ ಅದ್ರ ಮೊದಲು ತಳದಾಗ ಏನೈತಿ ರಂಜಕ ಜಾಸ್ತಿ ಇರಬೇಕು. ರಂಜಕದ ಬೆನ್ನ ಮೇಲೆ ಏನೈತಿ ನೈಟ್ರೋಜನ್ ಅಂತೂ ವಿಚಾರ ಇರ್ಬೇಕು, ಇದನ್ನ ಜಕ್ಕೊಂಡು ಹೋಗ್ಲಾಕ್ರಿ. ನೆಕ್ಸ್ಟ್ ಏನೈತಿ ನೋಡಿರಿ, ಸಣ್ಣದಿದ್ದಾಗ ನಾವು ಕಬ್ಬು ಹಚ್ತಿರ್ತೀವಲ್ಲ, ಅವಾಗ ಏನೈತಿ ದಡ ಸಣ್ಣ ಸಣ್ಣ ತೊಡೆ ಇರ್ತೈತಿ. ಇದು ಇಡೀ ಅಂತಿರಲ್ಲ, ಈ ಥರ ದಡ ಎಲ್ಲವೂ ಎಲ್ಲವೂ ಏನೈತಿ ಇದನ್ನೆಲ್ಲ ಮುಚ್ಚೋದೆಲ್ಲ ಏನೈತಿ ಪೊಟ್ಯಾಶದಿಂದನೇ ಆಗುದ್ರಿ ಅದು. ಇನ್ನೂದು ಎಲಿಮೆಂಟ್ಸ್ ಬರ್ತಾವೆ, ಕ್ಯಾಲ್ಸಿಯಮ ಅದೇ ಒಂದೊಂದು ಜರ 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 ಪಾತ್ರ ಅದಾವ ಅದ್ರ. ಆದ್ರೆ ಮೇನ್ ಬರೋದು ಪೊಟ್ಯಾಸಿನ. ಇಡೀ ಕಬ್ಬು ಸಸಿ ಏನೈತಿಲ್ಲ ಇದೆಲ್ಲ ಪೊಟ್ಯಾಸಿನ ಇರೋದು, ಪೊಟ್ಯಾಸಿಂದ ಕೂಡಿತೈತಿ. ಜರ ನಡು ಸೆಂಟ್ರ್ ಏನಿರೋದು ಎಲ್ಲೂ ಇರ್ತಿರಲ್ಲ, ನರ ಗಿರ ಅದು ಇರ್ತಾವಲ್ಲ ಅಷ್ಟೇ ಅದು, ಅದಷ್ಟೇ ರಂಜಕಿರೋದು. ಹಿಂಗಾಗಿ ಏನೈತಿಲ್ಲ, ನೀವು 4 ತಿಂಗಳು ಫಸ್ಟಿಗೆ ಬೇಸಲ್ ಡೋಸ್ ಕಬ್ಬ ಹಚ್ಚು ಹೊತ್ನ್ಯಾಗ ಮೇನ್ ಇರೋದು ಅಲ್ಲಿ. ನೀವು ಎಷ್ಟು ಹಾಕ್ತೀರಿ ಅಷ್ಟು ಕಬ್ಬ ಹೆಲ್ದಿ ಆಗ್ತೈತಿ, ದೊಡ್ಡದಾಗ್ತೈತಿ. ಇದು ಯಾಕಂತ ಕೇಳ್ರಿ, ಈಗ ಇದೇನು ನಡುವಿಂದ ಫೌಂಡೇಶನ್ ಅಂತ ಏನು ನೀವೇನು ಇದು ಇರ್ತೈತಿಲ್ಲ, ಎಷ್ಟು ದೊಡ್ಡದ ಈ ಒಂದು ಬಿಲ್ಡಿಂಗ್ ಕಟ್ತಿರ್ತಾರೆ ಜರ, ನೀವು ಒಂದು ಚಳಿ ಹಾಕಿಸಿಂದ ಸಣ್ಣ ಅಂತ ಹಾಕಿಲ್ಲ, ಒಂದು ಅಂತಸ್ತು ಮಾಡ್ತಿರ್ತಾರೆ, ಅಲ್ಲಿ ಖರ್ಚು ಕಡಿಮೆ ಆಗ್ತಿರ್ತೈತಿ. ಅದೇ 2 ಅಂತಸ್ತು ಮಾಡೋರು ಇರ್ತಾರಲ್ಲ, ಮತ್ತು ಜಾಸ್ತಿ ಹಾಕೋಬೇಕತ್ತಿರ ತಳಗೈತಿ ಕಾಲಮ್ ಅದು ಇರ್ತಾರಲ್ಲ ಹಂಗೆ. ಈಗ ನಾವು ಜಾಸ್ತಿ ನಮ್ಗೆ ಎತ್ತರ ಆಗ್ಲಿ ಕಬ್ಬ ಇಳುವರಿ ಜಾಸ್ತಿ ಬರಲಿ ಅನ್ನೋದಿದ್ರೆ ತಳದಾಗ ಭಾಳ ಮೇನ್. ಮತ್ತು ಇನ್ನೊಂದು ಗೊತ್ತೇನ್ರಿ, ಅದು ರಂಜಕ ಹೆಂಗೆ ಇರ್ತೈತಿ ಅಂದ್ರೆ ಎಲ್ಲಿ ಕೂತಿರ್ತೈತಿರ ಅಲ್ಲೇ ಕುಂಡಿರ್ತೈತಿ ಅದು. ಒಟ್ಟು 4 ಇಂಚ್ ಹಿಂಗೂ ಮೂವ್ ಆಗಂಗಿಲ್ಲ, ಹೆಚ್ಚು ತಳಗೆ ಹೋಗಂಗಿಲ್ಲ, ಅಲ್ಲೇ ಕುಂಡ್ರದು. ಅದು ಹೆಂಗಂದ್ರೆ ಸಾವಯವ ವಸ್ತು ಇರ್ಬೇಕು ತಳದಾಗ, ಅದ್ರ ಜೋಡಿ ಇದು ಬೆರಿಬೇಕು. ಅವಾಗ ಏನೈತಿ ಆ ಜೀವಾಣುಗಳು ಅಲ್ಲೇ ಒಂಥರ ನೆಕ್ಕಿ ನೆಕ್ಕಿ ಕೊಡ್ತಾವತ್ತಾರಲ್ಲ, ಆ ಟೈಪ್ ಇರ್ತೈತಿ ಇರ್ತಾನೆ. ಅದ್ರ ಏನೈತಿ ಮೊದ್ಲು ಒಂದನೇದು ತಳದಾಗನ ಹಾಕೋದು, ಎರಡನೇದು ಜರ ಬೇರೆ ಇಲ್ಲಿ 65ನೇ ದಿವ್ಸಕ್ಕೆ ಜರ ಎಷ್ಟು ಹೋಗಿರ್ತಾವೆ ಅವಾಗ ಏನೈತಿ ಜರ ಬೈಗುದ್ಲಿ ಅಥವಾ ಹಾರ್ಲಿ ತೂತು ಕಡ್ದ ಅವಾಗ ಹಾಕೋದು. ಮೂರನೇದು ಅಂದ್ರೇನ ಈಗ ಫಸ್ಟಕ್ಕೆ ಹೈಯೆಸ್ಟ್ ಹಾಕೋದು ತಳ, ಎರಡನೇ ನಂಬರ್ದಾಗ ಏನೈತಿ 65 ದಿವ್ಸಕ್ಕೆ, ಮೂರನೇ ನಂಬರ್ ಅಂತ ಬೋದ್ ಏರ್ಸೋ ಹೊತ್ನ್ಯಾಗ ಏನೈತಿ ಅವಾಗ ಐತಿ ನಡು ಸಾಲು ಬೀಳ್ತಿರ್ತೈತಿ, ಅವಾಗ ಜರ ಟಚ್ ಆಗ್ತೈತಿ ಅನ್ನೋ ಸಂಬಂಧ ಅವಾಗ ಜರ ಹಾಕ್ತಾರೆ, ಆ ಟೈಮ್ದಾಗ ಅಷ್ಟು ಹಾಕೋದು. ಒಟ್ಟು ಐತಿ ಈ 4 ತಿಂಗಳಂತರೂ ಬೋದ್ ಏರ್ಸೋ ತನಕ ಭಾಳ ಮುಖ್ಯ ಇರ್ತೈತಿ. ರಂಜಕ ಯಾವಾಗೂ ಇದನ್ನು ಕಡಿಮೆ ಮಾಡಕ್ಕೆ ಹೋಗ್ಬೇಡ್ರಿ. ರಂಜಕ ಕಡಿಮೆ ಮಾಡಬೇಡ ಅಂದ್ರೆ ನೀವು ಬರೀ ರಾಸಾಯನಿಕ ಹಾಕಕ್ಕೆ ಹೋಗ್ಬೇಡ್ರಿ. ರಂಜಕ ಹಾಕುವುದೈತೆ ಅಂದ್ರೆ ಆರ್ಗ್ಯಾನಿಕ್ ಮ್ಯಾಟ್ರ್ ಭಾಳ ಮೇನ್ ಆಗ್ತೈತಿ, ಅದನ್ನು ಮೊದಲು ಹಾಕೋದು. ರಂಜಕ ಕೆಲಸ ಮಾಡ್ಬೇಕಂದ್ರೆ ನೀವು ಆರ್ಗ್ಯಾನಿಕ್ ಹಾಕೋಬೇಕು. ಮತ್ತು ನೀವು ಬರೀ ಹಂಗೆ ಹಾಕಿರಂತೆ ಅದು ಕೆಲಸ ಆಗೋದಿಲ್ಲ, ಅದು ಸುಮ್ಮ ಉಪಯೋಗ ಬರೋಲ್ಲ. ಮತ್ತು ಈಗ ಒಳಗೆ ಒಬ್ರು ಎತ್ತಿರ್ತಾರೆ, ಏ ನಮ್ದು ಯಾಕೋ ಕಬ್ಬು ಕುಂಠಿತ ಆಗೈತಿ ಅದ ಇದು ಅಂತಿರ್ತಾರೆ, ಅದು ಮುಂದೆ ಅದು ಅದ ಸಮಸ್ಯೆ ರೀ. ಅಲ್ಲಿ ಕುಂಠಿತ ಹಾಕನ್ ಹಾಕ್ಯನ್ರಿ, ಇದು ನಡುವಿಂದ ಇದೇಂತಿ ಫೌಂಡೇಶನ್ ಪಚ್ಚಿ ಸರಿ ಇರಂಗಿಲ್ಲ. ಮತ್ತು ಅದು ಪೊಟ್ಯಾಶ್ ಹಾಕಿ ನೈಟ್ರೋಜನ್ ಹಾಕ್ಯಾರ ಇದು ಏನಂತಂದು ಆಗುದ್ರಿ. ಆಮೇಲೆ ನೀವು ಮ್ಯಾಲೆ ಹಾಕಕ್ಕೆ ಹೋದ್ರೆ ಇದು ತೊಗೊಳಂಗಿಲ್ಲ ರೀ, ಅದು ದೂರ ಉಳ್ತಿರ್ತೈತಿ ಅದು.
ಹಿಂಗಾಗಿ ಏನಂತಿರಲ್ಲ, ಈ ಟೈಪ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾವಾಗಲೂ ಪರ್ಫೆಕ್ಟ್ ಮಾಡಿರಿ. ಪರ್ಫೆಕ್ಟ್ ಮಾಡಿ ನಿಮ್ಗೆ ಏನಂತಿ ಏನು 100 ಟನ್ ಅಂತರೂ ನೀವು ಎಲ್ಲೇರಿ 14 ತಿಂಗಳು 15 ತಿಂಗಳು ಈ ಟೈಪ್ ನೀವು ಮಾಡ್ರೆ 100 ಟನ್ ಅಂತರೂ ಆರಾಮ್ ರೀಚ್ ಆಗ್ತೈತಿ. ಈಗ ಎಲ್ಲರೂ ನಾವು ನೀವು ಎಲ್ಲರೂ ವಿಚಾರ ಮಾಡೋದು ಅದ ರೀ. ಈಗ ಮತ್ತು ಇನ್ಕದಾಗ ನಾವು ಯಾಕೆ ಇದು ಮಾಡತ್ತಿದ್ವಿ ಅದನ್ನು? ಈಗ ಎಲ್ಲರೂ ತಿಳ್ಕೊಂಡಿದ್ರೆ ಮತ್ತು ಬರೀ ಅಲ್ಲೇ ಕೂತ್ರೆ ಅದು ಉಪಯೋಗ ಬರಂಗಿಲ್ಲ. ತಿಳ್ಕೊಬೇಕು. ತಿಳ್ಕೊಂಡು ಕಿಸಿಂದ ನಾವು ಮಾಡೋನು ಮಾಡಿ ಕಿಸಿಂದ ಏನಂತಿ ನೀವು ಆರಾಮ್ ಸರಿ ನೀವು ಏನಂತಿ 100 ಟನ್ ರೀಚ್ ಆಗ್ಬೋದು. ಈ ಟೈಪ್ ಮಾಡಿರಿ. ಯಾವಾಗಲೂ ನೋಡಿರಿ, ಪೊಟ್ಯಾಶ್ ಅಂತ ಅಂದ ಕಿಸಿಂದ ಯಾರು ನೀವು ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇಡೀ ಶರೀರನ ಇದರ ಶರೀರ ಎಲ್ಲ ಬಾಡಿ ತುಂಬೋದೆಲ್ಲ ಪೊಟ್ಯಾಶ್ ಕೆಲಸ ರೀ. ನೈಟ್ರೋಜನ್ ಒಂದು ವೇಳೆ ಕಡಿಮೆ ಮಾಡಿದ್ರು ನಡಿತೈತಿ, ವಾತಾವರಣ ಸಿಗ್ತೈತಿ ಮಳೆಗಾಲದಾಗ ಬೇರೆ ಬೇರೆ ಕಾರಣದ. ಮತ್ತೊಂದು 78% ಇದೂ ಇರ್ತೈತಿ. ಮತ್ತು ಭೂಮಿ ಒಳಗೆ ಏನಂತಿ ಆ ಜೀವಾಣುಗಳ ಕ್ರಿಯೆನೂ ಇರ್ತೈತಿ, ಅದರಿಂದ ಸಿಗ್ತಿರ್ತೈತಿ. ಒಟ್ಟು ಮೇನ್ ರಂಜಕ, ಪೊಟ್ಯಾಶ ಇವು ನೆನಪಿರ್ಬೇಕು ಇರಬೇಕು. ನೈಟ್ರೋಜನ್ ಅಂತ ಯಾರು ಬ್ಯಾಡಂದ್ರು ಕೆಳಂಗಿಲ್ಲ ಅಂದ್ರೆ ಹಾಕತ್ತಾರು. ಇವನಂತೂ ನೆನಪಲ್ಲಿ ಹಾಕೋತ ಬರ್ರಿ. ಎಷ್ಟು ಮಾಡಿರಿ. ಮತ್ತು ನಾ ಮುಂದಿನ ವಿಷಯ ತೊಗೊಂಡು ಮತ್ತೆ ಬರ್ತೀನಿ. ಅಲ್ಲಿ ತನಕ ಏನಂತಾರಲ್ಲ, ನಮಸ್ಕಾರ.